ಅವ್ರದ್ದು ಕೂಡ ಸಮಸ್ಯೆ ಇದೆ. ಸ್ನೇಹಿತ ಆನಂದ್ ನಮ್ಮ ಹಸುಗೋಡ್ನವರು, ಅವ್ರು ಇಲ್ಲಿ ನಿಂತ್ಕೊಂಡ್ರು. ಏನಂತ ಕೇಳಿದೆ, ಅವ್ರು ಈ ತರ ಪ್ರಾಬ್ಲಮ್ ನಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತ. ಸೊ ಹಂಗಾಗಿ ನಾವ್ ಇಲ್ಲಿ ಬಂದ್ವಿ.
ನಮ್ಮ ವೇದಿಕೆ ವತಿಯಿಂದ.
ಪಟ್ಟಂತೆ ಏನು 8 ಲಕ್ಷದಿಂದ 22 ಲಕ್ಷದವರೆಗೆ ಆರ್ಥಿಕ ನಷ್ಟ ಏನಾಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಅದರೊಳಗೂ ಈ ಇವತ್ತಿನ ಕರ್ನಾಟಕ ರಾಜ್ಯದ ಪರಿಸ್ಥಿತಿನಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ಸಹಿಸ್ಕೊಳ್ಳಕ್ ಸಾಧ್ಯ ಇಲ್ಲ. ಯಾರ್ಯಾರು ಹೋರಾಟಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರ ಜೊತೆನಲ್ಲಿ ನಾವಿದ್ದೇವೆ. ನಾನು ಮುಖ್ಯ ಸಚೇತಕ ಇರೋದ್ರಿಂದ ನಮ್ಮ ವಿಧಾನ ಪರಿಷತ್ತಿನ ಎಲ್ಲ ಶಾಸಕರ ಸಹಿಯನ್ನ ಮಾಡಿಸಿ ಮುಖ್ಯಮಂತ್ರಿಗಳಿಗೆ ಈ ಪತ್ರವನ್ನ ನಾವು ಖಂಡಿತ ತಲುಪಿಸ್ತೇವೆ, ಅವ್ರ ಗಮನಕ್ಕೆ ತರ್ತೇವೆ ಮತ್ತು ನಿಮ್ಮ ಹೋರಾಟದ ಜೊತೆನಲ್ಲಿ ನಾವಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ತಮಗೆಲ್ರಿಗೂ ಕೂಡ ಧನ್ಯವಾದಗಳು. ನಮಗೆ ಇಲ್ಲಿ ಕರೆದು ಗೌರವಿಸಿದ್ದಕ್ಕೆ ತಮ್ಮೆಲ್ಲರನ್ನು ಕೂಡ ನಾನು ಅಭಿನಂದಿಸ್ತೇನೆ.
ಮಾನ್ಯ ವಿಧಾನ ಪರಿಷತ್ತಿನ ಸಚೇತಕರು ಶ್ರೀಯುತ ರವಿಕುಮಾರ್ ಸರ್ ಅವರು ನಮ್ಮ ವೇದಿಕೆಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಎಲ್ಲ ಪರಿಷತ್ತಿನ ಸದಸ್ಯರ ಸಹಿಯೊಂದಿಗೆ ಮುಖ್ಯಮಂತ್ರಿ
ಶಿವಕುಮಾರ್ ಅವರಿಗೆ ಉನ್ನತ ಮಟ್ಟದ ಅಧಿಕಾರಿಗಳೇ ತಮ್ಮ ಬೇಡಿಕೆ ಮನವಿ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ.
ತಮ್ಮೆಲ್ಲ ವಾಹಿನಿಗಳ ಮುಖಾಂತರ ನಾನಿವತ್ತು ರಾಜ್ಯದ ನಿವೃತ್ತ ನೌಕರಿಗೆ ಮತ್ತು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ರಾಜ್ಯ ಸರ್ಕಾರ 7ನೇ ವೇತನ ಆಯೋಗವನ್ನು ರಚಿಸಿಬಿಟ್ಟು 7ನೇ ವೇತನವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ 25 ತಿಂಗಳ ಕಾಲ ಸೇವೆ ಸಲ್ಲಿಸಿದಂಥ ನಮ್ಮ ಸುಮಾರು 16,000ದಷ್ಟು ನಿವೃತ್ತ ನೌಕರ ವರ್ಗದವರಿಗೆ ಸರ್ಕಾರ ನಿವೃತ್ತಿ ಸೌಲಭ್ಯವನ್ನು ನೀಡೋದ್ರಲ್ಲಿ ನಮ್ಮ ತೊಂದರೆಯನ್ನು ಮಾಡಿದೆ, ಕೊಟ್ಟಿಲ್ಲ. ಒಂದು 60% ಕೊಟ್ಟಿದ್ದಾರೆ, ಇನ್ನೂ 40% ನಮಗೆ ಬೇಕು. ಅದು ನ್ಯಾಯಯುತವಾದ ಬೇಡಿಕೆ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಒಂದು ಸಭೆ ಕರೆದು ಅದನ್ನು ಇತ್ಯರ್ಥಪಡಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಕೇಳೋದಕ್ಕೋಸ್ಕರ ಇವತ್ತು ನಾವು ಈ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮೆಲ್ಲ ನೌಕರರ ಪರವಾಗಿ ನೌಕರರ ಜೊತೆಗೂಡಿ ಧರಣಿಯನ್ನು ಮಾಡ್ತಾಯಿದ್ದೀವಿ. ಮಾನ್ಯ ಏನು ತಾವು ಮಾಧ್ಯಮದವರಿದ್ದೀರಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸೆಳೆಯುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.